ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಹಿಂದಿನ ಅಧ್ಯಾಯದಲ್ಲಿ ಶ್ರೀ ಪಾರ್ವತಿಯು ತಾನು ಪತಿಯಿಂದ ಪರಿತ್ಯಕ್ತಳಾಗಿರುವಾಗಲೇ ಆ ದೇಹವನ್ನು ತ್ಯಜಿಸಬೇಕೆಂದು ಮನಸ್ಸು ಮಾಡಿದ್ದಳು. ಅದರಂತೆಯೇ ಶ್ರೀರಾಮನಲ್ಲಿ ಕೇಳಿಕೊಂಡೂ ಇದ್ದಳು. ಅದಕ್ಕೆ ಅವಕಾಶವಾಗಿ ದಕ್ಷ ಯಜ್ಞದಲ್ಲಿ ಶಿವನ ತನ್ನ ತಂದೆಯಾದ ದಕ್ಷ ಪ್ರಜಾಪತಿಯು ಮಾಡುತ್ತಿದ್ದ ಯಜ್ಞದಲ್ಲಿ ತನ್ನ ಪತಿಯಾದ ಶಿವನ ನಿಂದೆಯನ್ನು ಕೇಳಿ ಆ ಕಾರಣದಿಂದಾಗಿ ಆಕೆ ಆ ತಂದೆಯೇ ಕೊಟ್ಟಂತಹ ದೇಹವನ್ನು ಅಲ್ಲಿಯೇ ಯೋಗಾಗ್ನಿಯಿಂದ ವಿಸರ್ಜಿಸಿ ಬಿಡುತ್ತಾಳೆ. ತನ್ನ ಪತ್ನಿಯಾದ ಸತಿಯು ಆ ದೇಹವನ್ನು ತ್ಯಜಿಸಿದ ವಿಚಾರವನ್ನು ಕೇಳಿ ಶಿವನು ಕೋಪಗೊಂಡು ಆ ದಕ್ಷಯಜ್ಞವನ್ನು ಸರ್ವನಾಶ ಮಾಡಿಬಿಡುತ್ತಾನೆ. ಒಟ್ಟಿನಲ್ಲಿ ದಕ್ಷಯಜ್ಞವು ನಾಶವಾಗುವುದಕ್ಕಿಂತಲೂ ಮುಖ್ಯವಾಗಿ ಇಲ್ಲಿ ಪಾರ್ವತೀ ದೇವಿಯು ತಾನು ರಾಮಾಯಣದ ಕಾಲದಲ್ಲಿ ಸೀತಾದೇವಿಯ ವೇಷವನ್ನು ತಾಳಿಕೊಂಡು ಶ್ರೀರಾಮನಿಗೆ ಮೋಸಗೊಳಿಸಲು ಹೋಗಿ ತಾನು ಸ್ವತಃ ಮೋಸ ಹೋಗಿ ಶ್ರೀರಾಮನ ಮಾಯೆಯನ್ನು, ಪರಬ್ರಹ್ಮ ಸ್ವರೂಪಿಯಾದ ಶ್ರೀರಾಮನ ಮಾಯೆಯನ್ನು ಕಂಡವಳಾಗಿ ತಾನು ಆತನನ್ನು ಪರೀಕ್ಷಿಸಲು ಹೋದ ತಪ್ಪಿಗಾಗಿ ಕೊನೆಗೂ ದಕ್ಷಯಜ್ಞದ ನೆಪದಲ್ಲಿ ಆಕೆ ದೇಹವನ್ನು ವಿಸರ್ಜಿಸುತ್ತಾಳೆ. ಆದರೆ ಆಕೆ ಹರಿಯಲ್ಲಿ ಯಾವಾಗಲೂ ಕೂಡ ತನ್ನಲ್ಲಿ ಶಿವನ ಚರಣಗಳಲ್ಲಿಯೇ ಅನುರಾಗ ಉಂಟಾಗಲೆಂದು ಕೇಳಿಕೊಂಡಿದ್ದರಿಂದ ಮತ್ತೊಂದು ಪುನರ್ಜನ್ಮವನ್ನು ತಾಳಿ ಮತ್ತೆ ಗಿರಿಜೆಯಾಗಿ ಶಿವನ ಕೈ ಹಿಡಿಯಲಿರುವಳು. ಸತೀ ಮರತ ಹರಿಸನ ಬರುವಾಗ ಜನಮ ಜನಮ ಶಿವ ಪದ ಅನುರಾಗ ತಿಹಿ ಕಾರಣ ಹಿಮಗಿರಿ ಗ್ರಹ ಜಾಯಿ ಜನಮಿ ಪಾರ್ವತಿ ತನುಪಾಯಿ ಜಬತಿ ಉಮಾ ಶೈಲ ಗೃಹ ಜಾಯಿ ಸಕಲ ಸಿದ್ಧಿ ಸಂಪತಿ ತಹ ಛಾಯಿ ಜಹತಃ ಮುನೀನ್ಹ ಸು ಆಶ್ರಮ ಕೀನ್ಹೇ ಉಚಿತ ಬಾಸ ಹಿಮ ಭೂಧರ ದೀನ್ಹೇ. ಸತೀದೇವಿಯು ದೇಹತ್ಯಾಗ ಮಾಡುವಾಗ ತನಗೆ ಜನ್ಮ ಜನ್ಮಾಂತರಗಳಲ್ಲಿಯೂ ಶಿವಚರಣದಲ್ಲಿ ಅನುರಾಗವು ಉಂಟಾಗಲಿ ಎಂದು ಶ್ರೀಹರಿಯಲ್ಲಿ ಪ್ರಾರ್ಥಿಸಿದ್ದಳು. ಆದ್ದರಿಂದ ಆಕೆಯು ಹಿಮವಂತನ ಮನೆಯಲ್ಲಿ ಪಾರ್ವತಿಯಾಗಿ ಅವತರಿಸಿದಳು. ಅವಳು ಅವತರಿಸಿದಂದಿನಿಂದಲೂ ಆ ಪ್ರದೇಶದಲ್ಲಿ ಸಕಲ ಸಿದ್ಧಿಗಳು ಸಂಪತ್ತುಗಳು ತುಂಬಿ ತುಳುಕಾಡಿದವು. ಜಗನ್ಮಾತೆಯಲ್ಲವೇ, ಆಕೆ ಇದ್ದ ಕಡೆಯಲ್ಲಿಯೇ ಸಕಲ ಸಂಪತ್ತು ಸಕಲ ಸೌಭಾಗ್ಯವೂ ಇರಬೇಕು. ಮುನಿಗಳು ಆ ಹಿಮಗಿರಿಯಲ್ಲಿ ಸುಂದರವಾದ ಆಶ್ರಮಗಳನ್ನು ನಿರ್ಮಿಸಿಕೊಂಡರು. ಹಿಮವಂತನೂ ಕೂಡ ಅವರಿಗೆ ಯಥೋಚಿತ ಸ್ಥಾನವನ್ನು ಕಲ್ಪಿಸಿಕೊಟ್ಟನು. ಸದಾ ಸುಮನ ಫಲ ಸಹಿತ ಸಭದ್ರುಮನವನಾನಾ ಜಾತಿ ಪ್ರಗಟಿ ಸುಂದರ ಶೈಲ ಪರಮನಿ ಆಕರ ಬಹುಭಾತಿ. ಆ ಮಹೋನ್ನತ ದಿವ್ಯ ಪರ್ವತದಲ್ಲಿ ಹಲವು ವಿಧವಾದ ಫಲ ಪುಷ್ಪಗಳಿಂದ ಭರಿತವಾದ ವೃಕ್ಷಗಳು ಶೋಭಿಸುತ್ತಿದ್ದವು. ಅದರಲ್ಲಿ ಅನೇಕ ರೀತಿಯ ರತ್ನಗಳ ಗಣಿಗಳು ಮೈದೋರಿದವು. ಸರಿತಾ ಸಬ ಪುನೀತ ಬಲು ಬಹಿ, ಖಗ ಮೃಗ ಮಧುಪ ಸುಖಿ ಸಬ ರಹಿ, ಸಹಜ ಮಯರು ಸಬ ಜೀವನ ತ್ಯಾಗ, ಗಿರಿಪರ ಸಕಲ ಕರಹಿ ಅನುರಾಗ, ಸೋಹ ಶೈಲ ಗಿರಿ ಜಾಗ್ರಹ ಆಯೇ, ಜಿಮಿಜನು ರಾಮ ಭಗತಿಕೆ ಪಾಯೇ, ನಿತ್ಯ ನೂತನ ಮಂಗಲ ಗ್ರಹ ತಾಸು, ಬ್ರಹ್ಮಾದಿಕ ಗಾವಹಿ ಜಸು ಜಾಸು, ನಾರದ ಸಮಾಚಾರ ಸಭ ಪಾಯೇ, ಕೌತುಕ ಹಿ ಗಿರಿಗೆ ಹಸಿಧಾಯೇ, ಶೈಲರಾಜ ಬಡ ಅದ ಆದರ ಕೀನ್ಹ, ಪದ ಪಖಾರಿ ಬರ ಆಸನು ದೀನ್ಹ, ನಾರಿ ಸಹಿತ ಮುನಿ ಪದ ಸಿರುನಾವ, ಚರಣ ಸಲಿಲ ಸಬು ಭವನು ಸಿಚಾವ, ನಿಜ ಸೌಭಾಗ್ಯ ಬಹುತ ಗಿರಿ ಬರನ, ಸುತಾ ಬೋಲಿ ಮೇಲಿ ಮುನಿಚರಣ. ಅಲ್ಲಿಯ ಎಲ್ಲ ನದಿಗಳಲ್ಲಿಯೂ, ಅಂದರೆ ಹಿಮವತ್ ಪರ್ವತದ ಎಲ್ಲ ನದಿಗಳಲ್ಲಿಯೂ ಪವಿತ್ರ ಜಲವು ಹರಿಯತೊಡಗಿತು. ಪಶು ಪಕ್ಷಿಗಳು, ದುಂಬಿಗಳು ಸುಖವಾಗಿ ಸುಳಿಯತೊಡಗಿದವು. ಅಲ್ಲಿ ಜೀವಿಗಳು ತಮ್ಮ ಸಹಜ ವೈರಭಾವವನ್ನು ಮರೆತು ಪರಸ್ಪರ ಪ್ರೇಮದಿಂದ ಇರತೊಡಗಿದವು. ಗಿರಿಜಾದೇವಿಯು ಹುಟ್ಟಿದಂದಿನಿಂದ ಹಿಮವಂತನು ಶ್ರೀರಾಮ ಭಕ್ತಿಯನ್ನು ಪಡೆದ ಭಕ್ತನು ವಿರಾಜಿಸುವಂತೆ ಆನಂದ ಭರಿತನಾದನು. ಆ ಪರ್ವತರಾಜನ ಮನೆಯಲ್ಲಿ ನಿತ್ಯವೂ ಹೊಸ ಹೊಸ ಮಂಗಳೋತ್ಸವಗಳು ನಡೆಯತೊಡಗಿದವು. ಬ್ರಹ್ಮಾದಿ ದೇವತೆಗಳು ಹಿಮಾಲಯದ ಕೀರ್ತಿಯನ್ನು ಗಾನ ಮಾಡತೊಡಗಿದರು. ನಾರದ ಮಹರ್ಷಿಗಳು ಈ ವಿಷಯವನ್ನು ಅರಿತವರಾಗಿ ಮಾನಸೋಲ್ಲಾಸದಿಂದ ಹಿಮವಂತನ ಮನೆಗೆ ವಿಜಯಂಗೈದರು. ಪರ್ವತರಾಜನು ಅವರನ್ನು ಆದರದಿಂದ ಬರಮಾಡಿಕೊಂಡು ಅರ್ಘ್ಯ ಪಾದ್ಯಗಳನ್ನು ಎತ್ತು ಉತ್ತಮಾಸನದಲ್ಲಿ ಕುಳ್ಳಿರಿಸಿದನು. ತನ್ನ ಪತ್ನಿಯಾದ ಮೈನಾದೇವಿ ಎಂದೊಡಗೂಡಿ ಮುನಿಯ ಕಾಲಿಗೆ ಎರಗಿದನು. ಅವರ ಚರಣೋದಕವನ್ನು ಮನೆಯಲ್ಲೆಲ್ಲ ಸಿಂಪಡಿಸಿದನು. ಹಿಮವಂತನು ತನ್ನ ಸೌಭಾಗ್ಯವನ್ನು ಹೆಮ್ಮೆಯಿಂದ ಬಣ್ಣಿಸಿಕೊಂಡು ತನ್ನ ಮುದ್ದು ಮಗಳಾದಂತಹ ಗಿರಿಜೆ ಪಾರ್ವತಿ, ಯಾವಾಕೆಯು ಸತಿಯಾಗಿ ಹಿಂದಿನ ಜನ್ಮದಲ್ಲಿ ದೇಹವನ್ನು ವಿಸರ್ಜಿಸಿದ್ದಳು, ಗಿರಿಜೆಯಾಗಿ ಇಂದು ಹಿಮವಂತನ ಮನೆಯಲ್ಲಿ ಹುಟ್ಟಿ ಶಿವನಿಗಾಗಿಯೇ ಕಾತರದಿಂದ ಕಾದಿರುವಳು. ಆ ತನ್ನ ಮುದ್ದು ಮಗಳನ್ನು ಕರೆತಂದು ಮುನಿಯ ಪಾದಗಳಲ್ಲಿ ಕೆಡವಿದನು.
ತ್ರಿಕಾಲಜ್ಞ ಸರ್ವಜ್ಞ ತುಮ ಗತಿ ಸರ್ವತ್ರ ತುಮಾರಿ, ಕಹು ಸುತಾಕೆ ದೋಷ ಗುಣ ಮುನಿಬರ ಹೃದಯ ಬಿಚಾರಿ. ಅನಂತರ ಹಿಮವಂತನು ನಾರದರಲ್ಲಿ ವಿನಂತಿಸಿಕೊಂಡನು, ಮುನಿವರ್ಯ, ನೀವು ಸರ್ವಜ್ಞರು, ತ್ರಿಕಾಲಜ್ಞರು, ತ್ರಿಲೋಕ ಸಂಚಾರಿಗಳು ಆಗಿರುವಿರಿ. ಆದ್ದರಿಂದ ಚೆನ್ನಾಗಿ ಯೋಚಿಸಿ ಈ ಕುಮಾರಿಕೆಯ ಗುಣದೋಷಗಳನ್ನು ದಯವಿಟ್ಟು ತಿಳಿಸಬೇಕು. ಜಗನ್ಮಾತೆಯ ಗುಣದೋಷಗಳನ್ನು ನಾರದರು ತಾನೇ ಏನು ತಿಳಿಸಿಯಾರು? ಸಹ ಮುನಿ ಬಿಹಸಿ ಗೂಢ ಮೃದು ಬಾನಿ, ಸುತಾ ತುಮ್ಹಾರಿ ಸಕಲ ಗುಣ ಖಾನಿ, ಸುಂದರ ಸಹಜ ಸುಶೀಲ ಸಯಾನಿ, ನಮ ಉಮಾ ಅಂಬಿಕಾ ಭವಾನಿ, ಸಬಲಕ್ಷಣ ಸಂಪನ್ನ ಕುಮಾರಿ, ಹೋಯಿಹಿ ಸಂತತ ಪಿಯಹಿ ಪಿಯಾರಿ, ಸದಾ ಅಚಲ ಯಹಿ ಕರ ಅಹಿವಾತ, ಯಹಿ ತಿ ಜಸು ಪೈಹಿ ಪಿತು ಮಾತ, ಹೋಯಿಹಿ ಪೂಜ್ಯ ಸಕಲ ಜಗಮಾಹಿ, ಯಹಿ ಸೇವತ ಕಚು ದುರ್ಲಭ ನಾಹಿ, ಯಹಿ ಕರ ನಾಮು ಸುಮಿರಿ ಸಂಸಾರ, ತ್ರಿಯ ಚಡಿ ತ್ರಿಯ ಚಡಿ ಹಹಿ ಪತಿ ಭ್ರತ ಅಸಿಧಾರ, ಶೈಲಸು ಲಕ್ಷಣ ಸುತಾ ತುಮ್ಹಾರಿ, ಸುನಹು ಜೇ ಅಬ ಅವಗುಣ ದುಯಿಚಾರಿ, ಅಗುಣ ಅಮಾನ ಮಾತ ಪಿತ್ ಮಾತು ಪಿತುಹೀನ, ಉದಾಸೀನ ಸಬ ಸಂಶಯ ಛೀನ. ಆಗ ನಾರದರು ನಕ್ಕು ಕೋಮಲವಾಣಿಯಿಂದ ರಹಸ್ಯಯುಕ್ತವಾದ ಮಾತುಗಳನ್ನು ಹೇಳತೊಡಗಿದರು. ಎಲೈ ಗಿರಿರಾಜ, ನಿನ್ನ ಮಗಳು ಎಲ್ಲ ಸದ್ಗುಣಗಳ ರಾಶಿ. ಅವಳು ಸಹಜವಾದ ಸೌಂದರ್ಯವತಿಯು, ಸುಶೀಲೆ, ಜಾಣೆ. ಇವಳಿಗೆ ಉಮೆ, ಅಂಬಿಕೆ, ಭವಾನಿ ಮೊದಲಾದ ಹೆಸರುಗಳಿವೆ. ಈ ಸುಕುಮಾರಿಯು ಸರ್ವ ಸುಲಕ್ಷಣ ಸಂಪನ್ನಳು. ಈಕೆಯು ತನ್ನ ಪತಿಗೆ ಅತ್ಯಂತ ಪ್ರೇಮ ಪಾತ್ರಳಾಗುವಳು. ಈಕೆಯ ಮುತ್ತೈದೆತನವು ಅಚಲವಾಗಿರುವುದು. ಶಿವನಿಗೆ ನಾಶವಿದ್ದರೆ ತಾನೆ ಪಾರ್ವತಿಯ ಮುತ್ತೈದೆತನ ಸದಾ ಇರುವಂತಹದ್ದೇ. ತಂದೆ ತಾಯಿಗಳಿಗೆ ಇವಳು ಯಶಸ್ಸನ್ನು ತರುವಳು. ಇವಳು ಇಡೀ ಜಗತ್ತಿಗೆ ಪೂಜ್ಯಳಾಗುತ್ತಾಳೆ. ಇವಳ ಸೇವೆಯನ್ನು ಮಾಡುವವರಿಗೆ ದುರ್ಲಭವಾದುದು ಯಾವುದೂ ಇಲ್ಲ. ಪ್ರಪಂಚದಲ್ಲಿ ಇವಳ ನಾಮಸ್ಮರಣೆ ಮಾಡುವ ಸ್ತ್ರೀಯರೆಲ್ಲರೂ ಹಸಿಧಾರ ವ್ರತ ತುಲ್ಯವಾದ ಕಠೋರ ಪಾತಿವೃತ್ಯ ಜೀವಿತವನ್ನು ಹೊಂದುವರು. ಎಲೈ ಪರ್ವತರಾಜ, ಇಷ್ಟೆಲ್ಲಾ ಸುಲಕ್ಷಣಗಳು ಈಕೆಯಲ್ಲಿ ಕಂಡುಬಂದರೂ ಈಕೆಯ ಹಸ್ತರೇಖೆಯಿಂದ ಕೆಲವು ಅವಗುಣಗಳು ಕಂಡುಬರುತ್ತಿವೆ. ಇವಳಿಗೆ ಸಿಗುವ ಪತಿಯು ನಿರ್ಗುಣನು, ಅಭಿಮಾನವಿಲ್ಲದವನು, ತಂದೆ ತಾಯಿ ಇಲ್ಲದ ತಬ್ಬಲಿಯು, ಉದಾಸೀನನು, ಸಂಶಯರಹಿತನು, ಜೋಗಿ ಜಟಿಲ ಅಕಾಮ ಮನನಗನ ಅಮಂಗಲ ಬೇಷ, ಅಸಸ್ವಾಮಿ ಯಹಿ ಕಹ ಮಿಲಿಹಿ ಪರಿಹಸ್ತ ಅಸಿರೇಖಾ. ಯೋಗಿಯು ಜಟಾಧಾರಿಯು ನಿಷ್ಕಾಮ ಹೃದಯನು ದಿಗಂಬರನು ಅಮಂಗಳ ವೇಷಧಾರಿಯೂ ಆದ ಮೈಗೆಲ್ಲಾ ಬೂದಿ ಬಳಿದುಕೊಂಡು ಮತ್ತೆ ಕೈಯಲ್ಲಿ ಕಪಾಲದ ಮಾಲೆಯನ್ನು ಕೊರಳಿಗೆ ಹಾಕಿಕೊಂಡು ಓಡಾಡುವವನು ಆದಂತಹ ಈ ಲಕ್ಷಣಗಳಿಂದ ಕೂಡಿದವನಾಗಿರುತ್ತಾನೆ. ಹೀಗೆ ಇವಳ ಕೈಯ ರೇಖೆಗಳು ಹೇಳುತ್ತವೆ. ಸುನಿ ಮುನಿ ಗಿರಾ ಸತ್ಯಜಿಯ ಜಾನಿ ದುಃಖ ದಂಪತಿ ಉಮಾಹರಶಾನಿ. ಯಾವ ತಂದೆ ತಾಯಿಗಳಿಗೆ ತಾನೇ ಅದನ್ನು ಕೇಳಿದಾಗ ಬೇಸರವಾಗದೇ ಇರದು. ನಾರದ ಹೂಯಹ ಬೇದು ನ ಜಾನ ದಸಾಯೇಕ ಸಮ ಜಬ ಬಿಲಗಾನ ಸಕಲ ಸಖಿ ಗಿರಿಜಾಗಿರಿ ಮೈನ ಪುಲಕ ಶರೀರ ಭರೇ ಜಲನಯನ ಹೋಯಿನ ಮೃಷ ದೇವ ಋಷಿ ಭಾಷಾ ಉಮಾಸು ಬಚನ ಹೃದಯ ಧರಿ ರಾಖ ಉಪಜೇವು ಶಿವ ಪದ ಕಮಲ ಸನೇಹು ಮಿಲನ ಕಠಿಣ ಮನ ಭಾಸಂದೇಹು ಜಾನಿಕು ಅವಸರ ಪ್ರೀತಿ ದುರಾಯಿ ಸಖಿ ಉಚ್ಛಗ ಬೈಠಿ ಪುನಿ ಜಾಯಿ ಜೂಠಿ ನ ಹೋಯಿ ದೇವರ್ಷಿ ಬಾನಿ ಸೋಚಹಿ ದಂಪತಿ ಸಖಿ ಸಯಾನಿ ಉರಧರಿ ವಿಹೀರ ಕಹಯಿ ಗಿರಿರಾವು ಕಹಹು ನಾಥಕ ಕರಿಯಾ ಉಪಾವು. ನಾರದ ಮುನಿಗಳ ಮಾತು ಸುಳ್ಳಾಗದು. ಆದ್ದರಿಂದ ಅದನ್ನು ಕೇಳಿದ ಹಿಮವಂತ ಹಾಗೂ ಅವನ ಪತ್ನಿ ಮೈನಾದೇವಿಗೆ ತುಂಬಾ ದುಃಖವಾಯಿತು. ಆದರೆ ಪಾರ್ವತೀ ದೇವಿಗೆ ಮಾತ್ರ ಸಂತೋಷವೇ ಆಯಿತು. ನಾರದರಿಗೂ ಕೂಡ ಈ ಭೇದವು ತಿಳಿಯದೆ ಹೋಯಿತು. ಅಂದರೆ ಪಾರ್ವತಿಯ ಮನಸ್ಸಿನಲ್ಲಿ ಆದ ಸಂತೋಷ ನಾರದರಿಗೆ ತಿಳಿದುಕೊಳ್ಳಲಾದರೂ ಹೇಗೆ ಸಾಧ್ಯ? ಏಕೆಂದರೆ ಎಲ್ಲರ ಹೊರಮುಖ ಒಂದೇ ಆಗಿದ್ದರೂ ಅಂತರಂಗದ ಭಾವಗಳು ಬೇರೆ ಬೇರೆಯಾಗಿರುತ್ತವೆ. ಪಾರ್ವತೀ ದೇವಿ, ಆಕೆಯ ಸಖಿಯರು, ಹಿಮವಂತನು, ಮೈನಾದೇವಿಯು, ಹೀಗೆ ಎಲ್ಲರ ಶರೀರಗಳು ಪುಲಕಿತಗಳಾದವು. ಎಲ್ಲರ ಕಣ್ಣುಗಳು ತುಂಬಿ ಬಂದವು. ದೇವಋಷಿಯ ಮಾತು ಎಂದಾದರೂ ಸುಳ್ಳಾದೀತೆ ಎಂದು ಯೋಚಿಸಿ ಪಾರ್ವತೀ ದೇವಿಯು ಆ ಮಾತುಗಳನ್ನು ತನ್ನ ಹೃದಯದಲ್ಲಿ ಸ್ಥಿರವಾಗಿ ಧರಿಸಿಕೊಂಡಳು. ಆಕೆಗೆ ಶಿವನ ಚರಣಾರವಿಂದಗಳಲ್ಲಿ ಭಕ್ತಿ ಅಂಕುರಿಸಿತು. ಆದರೆ ಅವನನ್ನು ಪಡೆದುಕೊಳ್ಳುವುದು ಕಠಿಣವೆಂದು ಮನಸ್ಸಿನಲ್ಲಿ ಸಂದೇಹ ಉಂಟಾಯಿತು. ಇದು ಸಕಾಲವಲ್ಲವೆಂದು ಬಗೆದು ಉಮೆಯು ತನ್ನ ಪ್ರೇಮವನ್ನು ತೋರ್ಪಡಿಸದೆ ಗುಪ್ತವಾಗಿಟ್ಟುಕೊಂಡು ಸಖಿಯ ಒಡಲು ಸೇರಿದಳು. ದೇವರ್ಷಿಗಳ ವಚನಗಳು ಸಟೆಯಾಗದು, ಅದೆಂದೂ ಸುಳ್ಳಾಗದೆಂದು ಯೋಚಿಸಿ ಹಿಮವಂತನು, ಮೈನಾದೇವಿಯು, ಜಾಣರಾದ ಸಖಿಯರೆಲ್ಲರೂ ಕೊರಗತೊಡಗಿದರು. ಪರ್ವತರಾಜನು ಎದೆಯನ್ನು ಕಲ್ಲು ಮಾಡಿಕೊಂಡು ಮುನೀಶ್ವರರಲ್ಲಿ ಕೇಳುತ್ತಾನೆ, ಪೂಜ್ಯರೇ, ನನ್ನ ಮಗಳ ಭವಿಷ್ಯವನ್ನು ತಡೆಯಲು ಏನಾದರೂ ಉಪಾಯವುಂಟೆ? ಕಹ ಮುನೀಸಾ ಹಿಮವಂತ ಸುನುಜೋ ವಿಧಿ ಲಿಖಾಲಿಲಾರ ದೇವದನುಜ ನರನಾಗಮುನಿ ಕೋವಿ ಕೋವೂನ ಮೇಟ ನಿಹಾರ. ನಾರದ ಮಹರ್ಷಿಗಳು ಹೇಳುತ್ತಾರೆ, ಪರ್ವತರಾಜ, ಬ್ರಹ್ಮದೇವರು ಬರೆದ ಲಲಾಟ ಲಿಖಿತವನ್ನು, ಹಣೆ ಬರಹವನ್ನು ದೇವದಾನವರಾಗಲಿ, ಮನುಷ್ಯರಾಗಲಿ, ನಾಗರೇ ಆಗಲಿ, ಮುನಿಗಳಾಗಲಿ ಯಾರು ಅಳಿಸಲಾರರು. ತದಪಿ ಏಕಮೈ ಕಹವು ಉಪಾಯಿ ಹೋಯಿ ಕರೈ ಜೌ ದೈವು ಸಹಾಯಿ ಜಸಬರು ಮೈ ಬರ ನೀವು ತುಮ ಪಾಹಿ ಮಿಲಿಹಿ ಉಮಹಿ ತಸ ಸಂಶಯ ನಾಹಿ ಜೆ ಜೆ ಬರಕೆ ದೋಷ ಬಖಾನಿ ते ಸಬ ಶಿವ ಪಹಿ ಮೈ ಹನುಮಾನಿ ಜೌ ಬಿಬಾಹು ಸಂಕರಸನ ಹೋಯಿ ಜೌ ಬಿಬಾಹು ಸಂಕರಸನ ಹೋಯಿ ದೋಷವು ಗುಣಸಮ ದೋಷವು ಗುಣಸಮ ಕಹ ಸಬು ಕೋಯಿ ಜೌ ಆಹಿ ಸೇಜ ಸಯನ ಹರಿ ಕರಹಿ ಬುಧ ಕಚು ತಿನ್ಹ ಕರ ದೋಷ ನ ಧರಹಿ ಭಾನುಕೃಸಾನು ಸರಭಕ ಸಖಾಹಿ ಕಿನಹ ಕಿನಹ ಕಹ ಮಂದ ಕಹ ತಕೋವು ನಾಹಿ ಶುಭ ಅರು ಅಶುಭ ಸಲೀಲ ಸಭ ಬಹವು ಸಲಿಲ ಸಭ ಬಹಯಿ ಸುರಸರಿ ಕೋವು ಅಪುನೀತನ ಕಹಯಿ ಸಮರಥ ಕಹವುನ ಸಮರಥ ಕಹು ನಹಿ ದೋಷ ಗೋಸಾಯಿ ರಬಿ ಪಾವಕ ಸುರಸರಿಕಿ ಸುರಸರಿಕಿ ನಾಯಿ. ಆದರೂ ನಾನು ಒಂದು ಉಪಾಯವನ್ನು ಹೇಳುತ್ತೇನೆ. ದೈವಾನುಕೂಲವಿದ್ದರೆ ಅದು ಸಿದ್ಧಿಸಬಹುದು. ನಾನು ವರ್ಣಿಸಿದ ವರನೇ ಉಮೆಗೆ ಸಿಗುವುದು ಖಂಡಿತ, ಇದರಲ್ಲಿ ಸಂದೇಹವೇ ಇಲ್ಲ. ಆದರೆ ನಾನು ಹೇಳಿದ ಲಕ್ಷಣಗಳೆಲ್ಲವೂ ಪರಶಿವನಲ್ಲಿ ಇದೆ ಎಂದು ನನಗನಿಸುತ್ತದೆ. ಪರಶಿವನೊಡನೆ ಉಮೆಯ ವಿವಾಹವಾದರೆ ಆ ದೋಷಗಳೆಲ್ಲವನ್ನು ಜನರು ಗುಣವೆಂದೇ ಪರಿಗಣಿಸುತ್ತಾರೆ. ಶ್ರೀ ಮಹಾವಿಷ್ಣುವು ಶೇಷನ ಮೇಲೆ ಪವಡಿಸುತ್ತಾನೆ. ಆದರೆ ಪಂಡಿತರು ಅದನ್ನು ದೋಷವೆಂದು ಪರಿಗಣಿಸುವುದಿಲ್ಲ. ಸೂರ್ಯ ಹಾಗೂ ಅಗ್ನಿ ಇವರು ಒಳ್ಳೆಯ ಕೆಟ್ಟ ಎಲ್ಲ ರಸಗಳನ್ನೂ ಗ್ರಹಿಸುತ್ತಾರೆ. ಆದರೆ ಅವರನ್ನು ಯಾರೂ ನಿಂದಿಸುವುದಿಲ್ಲ. ಗಂಗೆಗೆ ಶುದ್ಧ ಅಶುದ್ಧ ಎಲ್ಲ ನೀರು ಬಂದು ಸೇರಿದರೂ ಗಂಗೆಯನ್ನು ಯಾರೂ ಅಪವಿತ್ರವೆಂದು ಭಾವಿಸುವುದಿಲ್ಲ. ಶ್ರೀಹರಿಯಂತೆ, ಸೂರ್ಯಾಗ್ನಿಯಂತೆ, ಗಂಗೆಯಂತೆ ಸಮರ್ಥರಿಗೆ ಯಾವ ದೋಷವೂ ತಟ್ಟಲಾರದು. ಜೌ ಅಸಹಿಸಿ ಶಾಕರಹಿ ನರ ಜಡ ವಿವೇಕ ಅಭಿಮಾನ ಪರಹಿ ಕಲಪ ಭರಿ ನರಕ ಮಹು ಜೀವಕಿ ಈಸ ಸಮಾನ. ಆದರೆ ಮೂರ್ಖರಾದವರು ಜ್ಞಾನ ಗರ್ವದಿಂದ ಇಂತಹವರೊಡನೆ ಸ್ಪರ್ಧೆಗಿಳಿದರೆ ಅವರು ಕಲ್ಪಗಳವರೆಗೆ ನರಕದಲ್ಲಿ ನರಳುತ್ತಾರೆ. ಜೀವಿಯು ಎಂದಾದರೂ ಈಶ್ವರನಂತೆ ಸ್ವತಂತ್ರನಾಗಬಲ್ಲನೆ?
ಸುರಸರಿ ಜಲಕೃತ ಬಾರು ನಿಜಾನ, ಕಬಹುನ ಸಂತಕ ರಹಿತೆ ಹಿ ಪಾನ. ಸುರಸರಿ ಮಿಲೆ ಸೋಪಾವನ ಜೈಸೆ, ಈಸ ಆನೀಸಹಿ ಅಂತರು ತೈಸೆ. ಶಂಭು ಸಹಜ ಸಮರಥ ಭಗವಾನ, ಇಹಿ ವಿವಾಹ ಸಬ ವಿಧಿ ಕಲ್ಯಾಣ. ದುರಾವಾ ದುರಾರಾಧ್ಯ ಪೈ ಅಹಹಿ ಮಹೇಸು, ಅಸುತೋಷ ಪುನಿ ಕಿವಿ ಕಲೇಸು. ಜೌತಪು ಕರೈ ಕುಮಾರಿ ತುಮ್ಹಾರಿ, ಬಾವಿಯು ಮೇಟಿ ಸಕಹಿ ತ್ರಿಪುರಾರಿ. ಜದ್ಯಪಿ ಭರ ಅನೇಕ ಜಗಮಾಹಿ, ಎಹಿ ಕಹ ಶಿವ ತಜಿ ದೂಸರ ನಾಹಿ. ಬರದಾಯಕ ಪ್ರಣತಾರತಿ ಭಂಜನ, ಕೃಪಾ ಸಿಂಧು ಸೇವಕ ಮನರಂಜನ. ಇಚ್ಛಿತ ಫಲ ಬಿನು ಶಿವಾ ಅವರಾಧೆ, ಲಹಿ ಅನಕೋಟಿ ಜೋಗ ಜಪ ಸಾಧೆ. ಗಂಗಾ ಜಲದಿಂದಲೇ ಮಾಡಿದ ಮದಿರೆಯಾಗಿದ್ದರೂ ತಿಳಿದು ತಿಳಿದು ಸಂತ ಸಜ್ಜನರಾರು ಅದನ್ನು ಪಾನ ಮಾಡುವುದಿಲ್ಲ. ಆದರೆ ಅದೇ ಗಂಗೆಯೊಡನೆ ಬೆರೆತು ಹೋದರೆ, ಅಂದರೆ ಆ ಮದಿರೆಯೇ ಒಂದು ವೇಳೆ ಗಂಗೆಯೊಡನೆ ಬೆರೆತು ಹೋದರೆ ಅದು ಪರಮ ಪವಿತ್ರವಾಗಿ ಬಿಡುತ್ತದೆ. ಅಂತೆಯೇ ಜೀವಿಯಲ್ಲಿ ಹಾಗೂ ಈಶ್ವರನಲ್ಲಿ ಭೇದವಿದೆ. ಶಿವನು ಸಹಜವಾಗಿಯೇ ಸರ್ವ ಸಮರ್ಥನು, ಭಗವಂತನು. ಆದ್ದರಿಂದ ಈ ವಿವಾಹವು ಎಲ್ಲ ವಿಧವಾಗಿ ಶುಭಪ್ರದವು. ಆದರೆ ಮಹಾದೇವನ ಆರಾಧನೆ ತುಂಬಾ ಕಠಿಣವಾಗಿದೆ. ಆದರೂ ಕ್ಲೇಶಪಟ್ಟರೆ ಅವನು ಆಶುತೋಷನು, ಬಯಸಿದ್ದನ್ನು ಕೊಡಬಲ್ಲವನು, ಬಹುಬೇಗನೆ ಫಲವನ್ನು ಕೊಟ್ಟು ಬಿಡುತ್ತಾನೆ. ನಿನ್ನ ಮಗಳು ಶಿವನಿಗಾಗಿ ತಪಸ್ಸನ್ನಾಚರಿಸಿದರೆ ಆ ತ್ರಿಪುರಾರಿಯು ಭವಿತವ್ಯವನ್ನೂ ಕೂಡ ಅಳಿಸಿಬಿಡಬಲ್ಲನು. ಪ್ರಪಂಚದಲ್ಲಿ ವರಗಳಿಗೇನು ಬೇಕಾದಷ್ಟಿವೆ, ಆದರೆ ಈಕೆಗೆ ಶಿವನನ್ನುಳಿದು ಬೇರಾಮ ವರನೂ ಇಲ್ಲ. ಶಿವನು ವರದಾಯಕನು, ಪ್ರಣತಾರ್ತಿಹರ, ಕೃಪಾ ಸಿಂಧು, ಸೇವಕರ ಮನಸ್ಸನ್ನು ಪ್ರಸನ್ನಗೊಳಿಸುವವನು. ಪರಶಿವನ ಆರಾಧನೆ ಮಾಡದೆ ಕೋಟಿ ಕೋಟಿ ಯೋಗ ಜಪ ಮಾಡಿದರೂ ಕೂಡ ಜನರು ಬಯಸಿದ ಫಲವನ್ನು ಹೊಂದಲಾರರು. ಅಸಕಹಿ ನಾರದ ಸುಮಿರಿ ಹರಿ, ಗಿರಿಜಹಿ ದೀನ್ಹಿ ಅಸೀಸ. ಹೋ ಇಹಿ ಯಹ ಕಲ್ಯಾಣ, ಅಬ ಸಂಶಯ ತಜಹು ಗಿರೀಸ. ಈ ವಿಧವಾಗಿ ಹೇಳಿ ನಾರದ ಮಹರ್ಷಿಗಳು ಶ್ರೀಹರಿಯನ್ನು ಸ್ಮರಿಸುತ್ತಾ ಪಾರ್ವತಿ ದೇವಿಯನ್ನು ಆಶೀರ್ವದಿಸಿದರು. ಬಳಿಕ ಪರ್ವತರಾಜ, ಭಯವನ್ನು ತೊರೆ, ಎಲ್ಲವೂ ಶುಭವೇ ಆಗುವುದು ಎಂದು ಹೇಳಿ, ಕಹಿ ಅಸ ಬ್ರಹ್ಮ ಭವನ ಮುನಿಗಯವು, ಆಗಿಲ ಚರಿತ ಸುನಹು ಜಸ ಭಯವು. ಪತಿ ಏಕಾಂತ ಪಾಯೀಕಮೈ ನಾಥನ ಮೈ ಸಮझे ಮುನಿ ಬೈನ. ಚೌಘರು ಕಲು ಜೌಗರು ಪಲು ಬರು ಕಲು ಚೌಘರು ಬರು ಕಲು ಕೋಯಿ ಅನೂಪ ಕರಿಯ ವಿಬಾಹು ಸುತಾ ಅನುರೂಪ ನತ ಕನ್ಯಾ ಬರು ರಹವು ಕುಆರಿ ಕಂತ ಉಮಾ ಮಮ ಪ್ರಾಣ ಪಿಆರಿ ಚೌನ ಮಿಲಿಹಿ ಬರು ಗಿರಿಜಹಿ ಬೋ ಜೋಗು ಗಿರಿಜಡ ಸಹಜ ಕಹಿ ಸಬು ಲೋಗು ಸೋಯಿ ಬಿಚಾರಿ ಪತಿ ಕರೆಹು ಬಿಬಾಹು ಜೇಹಿನ ಬಹೂರಿ ಹೋಯಿ ಉರದಾಹು ಅಸ ಕಹಿ ಪರಿ ಚರಣ ಧರಿಸೀಸ ಬೋಲೆ ಸಹಿತ ಸನೇಹ ಗಿರೀಸ ಬರು ಪಾವಕ ಪ್ರಗಟೈ ಸಸಿ ಮಾಹಿ ನಾರದ ಬಚನು ಅನ್ಯಥಾ ನಾಹಿ. ಯಾಜ್ಞವಲ್ಕ್ಯ ಮಹರ್ಷಿಗಳು ಹೇಳುತ್ತಾರೆ ಭರದ್ವಾಜರಿಗೆ, ನಾರದನು ಹೀಗೆ ಹೇಳಿ ಬ್ರಹ್ಮಲೋಕಕ್ಕೆ ತೆರಳಿದನು. ಮುನಿಮರಿಯ, ಮುಂದಿನ ಕಥೆಯನ್ನು ಕೇಳು. ಮೈನಾದೇವಿಯು ತನ್ನ ಪತಿಯ ಬಳಿ ಏಕಾಂತದಲ್ಲಿ ಇಂತೆಂದಳು: ಸ್ವಾಮಿ, ಮುನಿಯ ಮಾತು ನನಗೆ ಅರ್ಥವಾಗಲಿಲ್ಲ. ನಮ್ಮ ಮಗಳಿಗೆ ಅನುಕೂಲವಾದ ಮನೆ ವರ ದೊರೆತರೆ, ಅವನು ಉತ್ತಮ ಕುಲದವನಾಗಿದ್ದರೆ ಮದುವೆ ಮಾಡಿಬಿಡಿ. ಇಲ್ಲದಿದ್ದರೆ ಇವಳು ಕನ್ಯೆಯಾಗಿಯೇ ಉಳಿಯಲಿ. ಏಕೆಂದರೆ ಅಯೋಗ್ಯನಾದಂತಹ ನಿರ್ಗುಣನು ನಿರಾಕಾರನೂ ಆದಂತಹ ಪತಿಗೆ ಅಯೋಗ್ಯನಾದಂತಹ ವರನೊಂದಿಗೆ ಅವಳ ಮದುವೆ ಮಾಡಲು ನಾನು ಬಯಸುವುದಿಲ್ಲ. ನಿರ್ಗುಣ ನಿರಾಕಾರಿ, ಸದಾ ಅಮಂಗಳ ವಸ್ತ್ರಗಳನ್ನೇ ಅಮಂಗಳ ವಸ್ತುಗಳನ್ನೇ ಹಿಡಿದುಕೊಂಡಿರುವವನು. ಆದರೆ ಆತನೇ ಪರಮ ಮಂಗಳಕಾರಿ ಎಂಬುದು ಆಕೆಗಾದರೂ ಎಲ್ಲಿ ಅರಿವಾಗಬೇಕು? ಪಾರ್ವತಿಯು ನನಗೆ ಪ್ರಾಣಪ್ರಿಯಳು. ನಮ್ಮ ಗಿರಿಜೆಯ ವಿವಾಹವು ಯೋಗ್ಯ ವರನೊಂದಿಗೆ ನಡೆಯದಿದ್ದರೆ ಜನರು ಆಡಿಕೊಳ್ಳುವರು. ಜನರೇನೆಂದಾರು ಎಂದು ತಾನೇ ನಾವು ಮಕ್ಕಳಿಗೆ ಮದುವೆ ಮಾಡುವುದು. ಎಷ್ಟಾದರೂ ಪರ್ವತರಾಜನು ಸಹಜವಾಗಿಯೇ ಜಡನು, ಮೂರ್ಖ. ಹುಟ್ಟುಗುಣ ಎಲ್ಲಿಗೆ ಹೋದೀತು? ಪರ್ವತವೆಂದರೆ ಜಡವೇ ಅಲ್ಲವೇ? ಆದ್ದರಿಂದ ಚೆನ್ನಾಗಿ ಯೋಚನೆ ಮಾಡಿ ಅವಳಿಗೆ ಗಂಡು ಗೊತ್ತು ಮಾಡಿ ಮದುವೆ ಮಾಡಿಬಿಡಿ. ಆಮೇಲೆ ಚಿಂತಿಸಿದರೆ ಪ್ರಯೋಜನವೇನು? ಹೀಗೆ ಹೇಳಿ ಮೈನಾದೇವಿಯು ತನ್ನ ಪತಿಯ ಚರಣಗಳಲ್ಲಿ ಹಣೆಚಾಚಿ ಅಡ್ಡಬಿದ್ದಳು. ಆಗ ಹಿಮವಂತನು ಪ್ರೇಮದಿಂದ ಹೇಳುತ್ತಾನೆ, ಒಂದೊಮ್ಮೆ ಚಂದ್ರನಲ್ಲಿ ಬೆಂಕಿ ಹುಟ್ಟಬಹುದು, ಆದರೆ ನಾರದರ ಮಾತುಗಳು ಮಾತ್ರ ಸುಳ್ಳಾಗದು. ಪ್ರಿಯಾ ಸೋಚು ಪರಿಹರಹು ಸಮು ಸುಮಿರಹು ಶ್ರೀ ಭಗವಾನ ಪಾರ್ವತಿ ನಿರಮಯವು ಜೆಹಿ ಸೊಯಿ ಕರಿಹಿ ಕಲ್ಯಾಣ.
ಎಲೈ ಪ್ರಿಯೇ, ನಿಶ್ಚಿಂತಳಾಗಿ ಭಗವಂತನನ್ನು ಸ್ಮರಿಸು. ಪಾರ್ವತಿಯನ್ನು ಸೃಷ್ಟಿಸಿದಾತನೇ ಅವಳಿಗೆ ಶ್ರೇಯಸ್ಸನ್ನು ಮಾಡುವನು. ಅಬಜೌ ತುಮಹಿ ಸುತಾಪರನೇಹು ತೌವ ಸಜಾಯಿ ಸಿಖಾವನು ದೇಹು ಕರೈಸೋ ತಪು ಜೇಹಿ ಮಿಲಕಿ ಮಹೇಸು ಆನ ಉಪಾಯನ ಮಿಟಿಹಿ ಕಲೇಸು ನಾರದ ಬಚನ ಸಗರ್ಭ ಸಹೇತು ಸುಂದರ ಸಬಗುಣ ನಿಧಿ ವೃಷಕೇತು ಅಸ ಬಿಚಾರಿ ತುಮ ಪ್ರಜಹು ಅಸಂಕ ಸಬಹಿ ಭಾತಿ ಸಂಕರು ಅಕಲಂಕ ಸುನಿಪತಿ ಬಚನ ಹರಷಿ ಮನಮಾಹಿ ಗಯಿ ತುರತ ಉಠಿ ಗಿರಿಜಾಪಾಹಿ ಉಮಹಿ ಬಿಲೋಕಿ ನಯನ ಭರೆ ಬಾರಿ ಸಹಿತ ಸನೇಹ ಗೋದ ಬೈಠಾರಿ ಬಾರಹಿ ಬಾರ ಲೇತಿ ಉರಲಾಯಿ ಗದ ಗದ ಕಂಠನ ಕಛು ಕಹಿ ಜಾಯಿ ಜಗತ ಮಾತು ಸರ್ವಜ್ಞ ಭವಾನಿ ಮಾತು ಸುಖದ ಬೋಲಿ ಮೃದುಬಾನಿ. ನಿನಗೆ ಮಗಳ ಮೇಲೆ ಹಿಮವಂತನು ಮೇನೆಯಲ್ಲಿ ಹೇಳುತ್ತಿರುವುದು, ಪಾರ್ವತಿಯ ತಾಯಿಯಾದಂತಹ ಮೇನೆಯಲ್ಲಿ, ನಿನಗೆ ಮಗಳ ಮೇಲೆ ಅಷ್ಟೊಂದು ಪ್ರೇಮವಿದ್ದರೆ ಶಿವನನ್ನು ಒಲಿಸಿಕೊಳ್ಳಲು ತಪಸ್ಸು ಮಾಡುವಂತೆ ಅವಳಿಗೆ ಹೇಳು. ಬೇರಾವ ಉಪಾಯದಿಂದಲೂ ಕ್ಲೇಶವು ಅಳಿಯದು. ನಾರದರ ವಚನಗಳು ರಹಸ್ಯಪೂರ್ಣವೂ ಸಕಾರಣವೂ ಆಗಿದೆ. ವೃಷಭಧ್ವಜ ಶಿವನು ಅತಿ ಸುಂದರನು, ಸಕಲ ಸದ್ಗುಣ ಸಂಪನ್ನನು, ಎಲ್ಲ ವಿಧದಿಂದಲೂ ನಿಷ್ಕಳಂಕನು. ಈ ವಿಷಯವನ್ನು ಗ್ರಹಿಸಿ ನೀನು ಸಂದೇಹವನ್ನು ತೊರೆ. ಪತಿಯ ಮಾತಿನಿಂದ ಮೈನಾದೇವಿಯು ಹೆಚ್ಚಿನ ಸಂತಸಗೊಂಡಳು. ಕೂಡಲೇ ಪಾರ್ವತಿಯ ಬಳಿಗೆ ಹೋದಳು. ಪಾರ್ವತಿಯನ್ನು ಕಂಡು ಆಕೆಯ ಕಣ್ಣುಗಳು ತುಂಬಿ ಬಂದವು. ಆ ಮುದ್ದು ಮಗಳನ್ನು ತನ್ನ ಮಡಿಲಲ್ಲಿ ಕುಳ್ಳಿರಿಸಿಕೊಂಡು ಪದೇ ಪದೇ ಆಕೆಯನ್ನು ಎದೆಗಪ್ಪಿಕೊಂಡಳು. ಪ್ರೇಮದಿಂದ ಮೈನಾದೇವಿಯ ಕೊರಳು ಕಟ್ಟಿತು. ಬಾಯಿಂದ ಮಾತೇ ಹೊರಡದಾಯಿತು. ಜಗಜ್ಜನನಿ ಭವಾನಿಯು ಸರ್ವಜ್ಞಳಲ್ಲವೇ? ಆಕೆ ತಾಯಿಯ ಸ್ಥಿತಿಯನ್ನರಿತು ಆಕೆಗೆ ಸುಖವುಂಟಾಗುವಂತೆ ಮೃದು ಮಧುರವಾದ ಮಾತುಗಳಿಂದ ಇಂತೆಂದಳು. ಈ ರೀತಿಯಾಗಿ ಗಿರಿಜೆಯು ಪರ್ವತರಾಜನ ಮನೆಯಲ್ಲಿ ಹುಟ್ಟಿ ಪಾರ್ವತಿಯಾಗಿದ್ದಾಳೆ. ಗಿರಿಯ ಮನೆಯಲ್ಲಿ ಹುಟ್ಟಿ ಗಿರಿಜೆಯಾಗಿದ್ದಾಳೆ. ಆಕೆಯು ಶಿವನೊಂದಿಗೆ ಸೇರಬೇಕೆಂದು ನಾರದರು ಬಂದು ಅಲ್ಲಿ ಅತ್ಯಂತ ಗೂಢವಾದ ರೀತಿಯಲ್ಲಿ ಭವಿಷ್ಯವನ್ನು ಹೇಳಿದ್ದಾರೆ. ಹಾಗೂ ಪಾರ್ವತಿಗೂ ಕೂಡ ನೀನು ಕಠೋರವಾದ ತಪಸ್ಸನ್ನು ಮಾಡಿಯೇ ಶಿವನನ್ನು ಗೆಲ್ಲಬೇಕೆಂಬುದನ್ನು ಮನೋಜ್ಞವಾಗಿ ಅತ್ಯಂತ ರಹಸ್ಯವಾಗಿಯೇ ಸೂಚಿಸಿ ಹೋಗಿದ್ದಾರೆ. ಜಗಜ್ಜನನಿ ಜಗನ್ಮಾತೆ ಆ ಪರಮೇಶ್ವರನಾದ ಶಿವನಲ್ಲಿ ಸೇರಿದ ನಂತರವೇ ತಾನೇ ಜಗತಃ ಪಿತರೌ ಒಂದೇ ಪಾರ್ವತಿ ಪರಮೇಶ್ವರು, ಜಗತ್ತಿನ ಆದಿ ಮಾತಾಪಿತೃಗಳು ಶಿವ ಪಾರ್ವತಿಯರು, ಅವರು ಎಂದಿದ್ದರೂ ಒಂದಾಗಲೇಬೇಕು. ನೋಡೋಣ ಮುಂದಿನ ಅಧ್ಯಾಯದಲ್ಲಿ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
Shri Ramachandra Kripal ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.